ಹಾಸನ ಜಿಲ್ಲೆಯಲ್ಲಿ ನಿರಂತರವಾಗಿ ಪುಡಿರೌಡಿಗಳ ಅಟ್ಟಹಾಸ ನಡೀತಾ ಇರ್ತಕ್ಕಂಥದ್ದು. ಹೆಚ್ಚೇ ಬಿಗಿ ಕ್ರಮಗಳನ್ನು ತೆಗೆದುಕೊಂಡ್ರು ಕೂಡ ಹಾಸನದಲ್ಲಿ ಪುಡಿರೌಡಿಗಳ ಅಟ್ಟಹಾಸ ನಿಲ್ತಾ ಇಲ್ಲ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಹಾಸನದ ಬೈಪಾಸ್ನ ಬಾರೊಂದರ ಮುಂದೆ ಯುವಕನ ಮೇಲೆ ಮಚ್ಚು ಲಾಂಗ್ಗಳನ್ನ ಬೀಸಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ಈ ದೃಶ್ಯಾವಳಿಗಳೆಲ್ಲ ಸಿಸಿಟಿವಿಗಳಲ್ಲಿ, ಸಿಸಿ ಕ್ಯಾಮ್ರಾದಲ್ಲಿ ಸೆರೆ ಆಗಿರ್ತಕ್ಕಂಥದ್ದು. ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ, ಹಾಸನದ ತಣ್ಣೀರು ಹಳ್ಳದ ವಿಜಯ್ ಕುಮಾರ್ ಅಂತಕ್ಕಂಥ ವ್ಯಕ್ತಿ, ಈತನಿಗೆ ಒಂದು ಚಾಳಿ ಏನು ಅಂತ ಅಂದ್ರೆ, ಯಾರ್ಯಾರು ತನ್ನ ವಿರೋಧಿಗಳಿರ್ತಾರೋ ಅವರೆಲ್ಲರನ್ನೂ ಹೊಡೆದಾಕ್ಬಿಡ್ಬೇಕು, ತಾನು ಹಾಸನದಲ್ಲಿ ಟಾಪ್ ರೌಡಿ ಅನ್ನಿಸ್ಕೊಬೇಕು, ಹಾಸನದಲ್ಲಿ ತನ್ನದೇ ಆದಂತ ಸ್ಥಾನಮಾನವನ್ನ ರೌಡಿ ಎನ್ನಿಸಿಕೊಳ್ಳುವ ಮೂಲಕ ಸೃಷ್ಟಿಸ್ಕೊಬೇಕು ಅಂತಕ್ಕಂಥ ಗೀಳಿರ್ತಕ್ಕಂಥ ವಿಜಯ್ ಕುಮಾರ್ ಏನ್ ಮಾಡ್ತಾನೆ, ತನ್ನ ಸ್ನೇಹಿತನನ್ನ ಜೊತೆಯಲ್ಲಿ ಬಾ, ಒಬ್ಬನ ಹೊಡಿಬೇಕು ಅಂತ ಅಂದ್ರೆ ಒಬ್ಬನ ಕೊಲೆ ಮಾಡಬೇಕು ಅಂತ ಕರೀತಾನೆ. ಕಂದಲಿಯಲ್ಲಿರ್ತಕ್ಕಂಥ ಸುನೀಲ್ ಅಂತಕ್ಕಂಥವನು ಆತನ ಸ್ನೇಹಿತ, ಅವನನ್ನ ಕೊಲೆ ಮಾಡಬೇಕು ಅಂತ ಕರೀತಾನೆ. ಆದ್ರೆ ಸುನೀಲ್, ನನ್ನ ತಾಯಿ ನನ್ನ ಕುಟುಂಬವನ್ನು ಕೂಡ ನನ್ನ ಜೊತೆಲಿ ನೋಡ್ಕೊಬೇಕು, ಹಂಗಾಗಿ ನಾನು ಬರೋದಿಲ್ಲ ಅಂತ ಹೇಳ್ತಾರಂತೆ. ನೀ ನನ್ನ ಸ್ನೇಹಿತ ಇದ್ದೀಯಾ, ಹಂಗೆಲ್ಲ ಹೇಳ್ಬಾರ್ದು, ಜೊತೆಯಲ್ಲೇ ಇರ್ತೀವಿ ನಾವು, ನೀನೇ ನನಗೆ ಸಪೋರ್ಟ್ ಮಾಡ್ದೋದ್ರಂಗೆ ಬಾ, ನೀನ್ ನನ್ನ ಜೊತೆಲಿ ಅವನನ್ನ ಕೊಲೆ ಮಾಡ್ಬಿಡೋಣ, ನಿನಗೆ ಬೇಲ್ ಕೊಡ್ಸೋ ಜವಾಬ್ದಾರಿ ನಂದು ಅಂತ ಹೇಳ್ತಾನೆ ವಿಜಯ್. ಆದ್ರೆ ಇದಕ್ಕೆ ಒಪ್ಪೋದಿಲ್ಲ ಸುನೀಲ್. ಈ ಸಂದರ್ಭದಲ್ಲಿ ಮೊನ್ನೆ ಮೊನ್ನೆ ಹಾಸನದ ಬೈಪಾಸ್ ರಸ್ತೆಯಲ್ಲಿ ಇರ್ತಕ್ಕಂಥ ಪಿ ಆರ್ ಜಿ ಅಂತಕ್ಕಂಥ ಒಂದು ಬಾರ್, ಆ ಬಾರ್ ಹತ್ರ ಮನೆಗೆ ಹೋಗ್ಬೇಕಾದ್ರೆ ಸುನಿಲ್ ಚಳಿ ಅಲ್ವಾ, ಪಾಪ ಕುಡ್ಕೊಂಡ್ ಮನೆಗೆ ಹೋಗ್ಬಿಡೋಣ ಅಂತ ಬಾರ್ ಮುಂದೆ ನಿಂತ್ಕೊಂಡು ನೈಂಟಿ ಹೊಡಿತಾ ಇದ್ದಾನೆ. ಈ ಸಂದರ್ಭದಲ್ಲಿ ಒಂದ್ ಆರೇಳು ಜನ ಗುಂಪನ್ನ ಕರ್ತ್ಕೊಂಡ್ ಬಂದಂತ ವಿಜಯ್, ನಾನ್ ಕರೆದ್ರೆ ನನ್ ಜೊತೆನೆ ಬರೋದಿಲ್ವಾ ನೀನು ಕೊಲೆ ಮಾಡೋದಕ್ಕೆ ಅಂತ ಹೇಳಿ ಮನಸ್ಸೋ ಇಚ್ಛೆ ಸುನಿಲ್ ಮೇಲೆ ಲಾಂಗ್ ಇಂದ ಹಲ್ಲೆ ಮಾಡಿರ್ತಕ್ಕಂಥದ್ದು. ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾನೆ. ಆದ್ರೆ ಅದೇನೋ ಅದೃಷ್ಟವಶಾತ್ ಸುನಿಲ್ ಪಾರಾಗಿದ್ದಾರೆ. ಸಾಕಷ್ಟು ಬಾರಿ ಹಲ್ಲೆ ಮಾಡಿದ್ದಾನೆ, ಸರಿಯಾಗಿ ಹೊಡೆಯಕ್ಕೂ ಬಂದಿಲ್ಲ, ಹಾಗಾಗಿ ಸುನಿಲ್ ಬದುಕುಳಿದಿದ್ದಾರೆ. ಆದ್ರೂ ಹಾಸನದಲ್ಲಿ ಟಾಪ್ ರೌಡಿ ಆಗಬೇಕು ಅನ್ನೋ ಹುಚ್ಚು, ಪರಿಣಾಮ ಹಿಂಗಾಗಿದೆ. ಇವೆಲ್ಲ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಸದ್ಯ ಪೊಲೀಸರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ, ನೋಡೋಣ ಮುಂದಿನ ಕ್ರಮ ತಗೊಳ್ತಾರೆ ಅಂತ ನಾನು ಭಾವಿಸ್ತೀನಿ. ಹಾಸನದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗ್ಬಿಟ್ಟಿದೆ ಅಂತ ಹೇಳೋದಕ್ಕೆ ಇದು ತಾಜಾ ಉದಾಹರಣೆ ಅಂತ ನಾನು ಹೇಳಬಲ್ಲೆ.
ಸರ್, ಅದು ನನ್ನ ಪಾಡಿಗೆ ಮಾಮೂಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಮನೆಗೆ ಹೋಗ್ತಿದ್ದೆ. ಮನೆಗೆ ಒಬ್ಬನೇ ಇದ್ದಾನೆ ಅಂತ ನೋಡ್ಬಿಟ್ಟು ಎಣ್ಣೆ ಅಂಗಡಿ ಹತ್ರ ಬಂದ್ಬಿಟ್ಟು ಮನೆಗೆ ಎಣ್ಣೆ ಕುಡ್ಕೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ಒಂದು ಆರು ಏಳು ಜನ ಒಂದೇ ಸಲ ಬಂದು ಮಚ್ಚಿಗೆ ತಗೊಬಿಟ್ಟು ಇದು ಮಾಡ್ಕೊಬಿಟ್ಟು ಹೊಡಿತಾರೆ. ನಾನು ಏನಕ್ಕೆ ಏನಕ್ಕೆ ಅಂತ ಕೇಳ್ತೀನಿ, ನಂಗೆ ಸಪೋರ್ಟ್ ಮಾಡಲ್ವ ನೀನು, ಹಂಗೆ ಹಂಗೆ ನನ್ನ ಜೊತೆ ಇದು ಮಾಡು, ಬೇಲ್ಗಿಲ್ಲ ನಾನು ಕೊಡಿಸ್ತೀನಿ ನಿಂಗೆ, ನನ್ನ ಜೊತೆ ನೀನು ಒಬ್ಬರನ್ನ ಹೊಡೆದಾಕ್ಬೇಕು, ನನ್ನ ಜೊತೆ ಬಾ ನೀನು, ಹಂಗೆ ಹಿಂಗೆ ಅಂತ ಹಿಂಸೆ ಮಾಡ್ತಾ ಇರ್ತಾನೆ ಮೂರು ನಾಲ್ಕು ದಿನದಿಂದ. ಅವ್ನು ವಿಜಯ್ ಅನ್ನೋನು, ಬಾ ಬಾ ನನ್ನ ಜೊತೆ ಸಪೋರ್ಟ್ ಮಾಡು, ನಂಗೆ ಸಪೋರ್ಟ್ ಮಾಡಲ್ವಾ ನೀನು, ಹಾಂ, ಹಂಗೆ ಹಿಂಗೆ ನಂಗೆ ಬೇಲ್ಗಿಲ್ಲ, ನಾನು ಕೊಡಿಸ್ತೀನಿ ನೀನು ಹಂಗೆ ಹಿಂಗೆ ಅಂತ.
ಹ್ಮ್.
ನಾನು ಬರಲ್ಲ ಹಂಗೆ ಹಿಂಗೆ ಅಂದಿದ್ದಕ್ಕೆ ಅದೇ ದೋಷ ಹಿಡ್ಕೊಂಡು ನನಗೆ ಸಪೋರ್ಟ್ ಮಾಡಲ್ವ ನೀನು?
ವಿಜಯ್ ಅಂತ ಹುಡುಗ ಡೈಲಿ ಮಂತಕ್ಕೆ ಬರೋನು, ಅಲ್ಲೆಲ್ಲ ಬಂದು ಬಾ ಬಾ ಅಂತ ಕರೆಯೋದು. ನಾನು ಬೇಡ ಕಣ ಅಂದ್ರು ಕೇಳ್ತಿರ್ಲಿಲ್ಲ. ಆಂಟಿ ಕರ್ಕೊ ಹೋಗ್ತೀನಿ ಆಂಟಿ, ಇಲ್ಲೇ ಬಂದೆ ಬಂದೆ ಅಂತ ಕರ್ಕೊ ಹೋಗೋನು ಮನೆಗೆಲ್ಲ ಬಂದು. ಇರೋದೊಬ್ಬ ಮಗ, ನಮ್ಗೆ ಯಾರು ಆಗ್ತಾರೆ? ಇವನು ಕಳ್ಕೊಂಡ್ರೆ ನಮ್ಗೆ ಯಾರು ಇದು ಐತೆ, ಬೆಂಬಲ ಐತೆ? ಈಗ ಅವನಿಗೊಂದು ಜೀವದ ಭಯ ಹೆದರಿಕೆ ಇದ್ದೇ ಇರುತ್ತೆ. ಎಲ್ಲೂ ಒಬ್ಬನೇ ಹೊರಡ್ತಿರ್ತಾನೆ, ಯಾರು ಹೆಂಗೆ ಏನು ಏನು ಸುಮ್ಮನೆ ಇಲ್ಲೇ ಬಾ, ಒಂಚೂರು ತಿರ್ಗಾಡ್ಕೊ ಬರೋಣ, ಟೌನಿಗೆ ಹೋಗಿ ಬರೋಣ, ಅಲ್ಲಿಗೆ ಹೋಗಿ ಬರೋಣ ಅಂತ ಕರ್ಕೊ ಹೋಗೋದು. ಗಲಾಟೆ ಗಿಲಾಟೆಗೆ ಮನೆ ಹತ್ರ ಏನು ಹೇಳ್ತಿರ್ಲಿಲ್ಲ, ಬಂದು ಕರ್ಕೊ ಹೋಗೋಣ ಅಷ್ಟೇ. ಬಾ ಇಲ್ಲೇ ಹೋಗಿ ಬರೋಣ, ಸಿಟಿಗೆ ಹೋಗಿ ಬರೋಣ, ಅಲ್ಲಿ ಹೋಗಿ ಬರೋಣ, ಇಲ್ಲಿ ಹೋಗಿ ಬರೋಣ ಅಂತ ಕರ್ಕೊ ಹೋಗೋದು. ನಿನ್ನೆ ಅಷ್ಟೆಲ್ಲ ಹೊಡೆದು ಇದು ಮಾಡ್ಯಾರ, ಹೆಚ್ಚು ಕಮ್ಮಿ ಆಗಿದೆ ನಮ್ಗೆ ಯಾರು ಆಗೋದು?